ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸದಾಗಿ ಕತೆ ಹೇಳುತ್ತಿರುವ ನಮ್ಮಂಥ ಪುಟ್ಟ ಲೇಖಕರಿಗೆ ನಿಮ್ಮ ಬೆಂಬಲ ಇರಬೇಕು. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 36. ಧೃತಿ ರಜತ್ ಇಬ್ಬರು ಮಲಗಿದ ಮೇಲೆ ಮೆಲ್ಲಗೆ ಸರಿಸಿ ಅವರಿಬ್ಬರಿಗೂ ಬೆಡ್ಶೀಟ್ ಹೊದ್ದಿಸಿ ತಮ್ಮ ರೂಮಿಗೆ ನಡೆದಿದ್ದರು ಅಮ್ಮಮ್ಮ. ರಾತ್ರಿ ಬೇಗ ಮಲಗಿದ ಕಾರಣ ಬೆಳಿಗ್ಗೆ ಬೇಗ ಎಚ್ಚರವಾಗಿತ್ತು ರಜತ್ಗೆ. ಆಗಿನ್ನೂ 6 ಗಂಟೆ, ಅವಳಿನ್ನೂ ಎದ್ದಿರಲಿಲ್ಲ. ಏಳಲು ನೋಡಿದ, ಆಗಲಿಲ್ಲ. ಹೇಗೆ ಆಗುತ್ತೆ? ಧೃತಿ ಮೇಡಮ್ ಒಂದು ಕಾಲು ಒಂದು ಕೈ ಅವನ ಮೇಲೆ ಹಾಕಿ ಮಲಗಿದ್ದಾಳೆ. ಮುಖವನ್ನು ಅವನ ಕೊರಳ ಬಳಿ ಇರಿಸಿದ್ದಾಳೆ. ಜೀವವೇ ಹೋದಂತಾಯಿತು ಅವನಿಗೆ. ಅವಳ ಕಣ್ಣಿಗೆ ಮುತ್ತಿಡುತ್ತಿದ್ದ ಮುಂಗುರುಳು ಸುರಿಸಿ ಅವಳ ಹಣೆಗೆ ಮುತ್ತಿಟ್ಟ. ಕ್ಷಣಕ್ಕೆ ಎಚ್ಚರವಾಯಿತು ಅವಳಿಗೆ. ಏಯ್ ಏಳೆ ಮೇಲೆ, ಏನು ಮಾಡ್ತಾ ಇದ್ದೀರಾ? ಏಳಲು ನೋಡಿದಳು. ಅವ ನಿಲ್ಲಿಸಿದ್ದ ಕೆಲಸ ಇವಳು ಪೂರ್ಣಗೊಳಿಸಿದ್ದಳು. ನನ್ನ ಟೆಡ್ಡಿ ಬಿಯರ್ ಅಂದ್ಕೊಂಡಿದ್ದೀಯಾ ಹೇಗೆ? ಉಸಿರಾಡೋಕ್ಕೂ ಆಗದೇ ಇರೋ ಥರ ಅಂಟಿಕೊಂಡು ಮಲಗಿದ್ದೀಯಾ? ಈಗ ನನ್ನ ಮೇಲೆ ಗೂಬೆ ಕೂರಿಸ್ತೀಯಾ? ಅವನು ಧಮಕಿ ಹಾಕಿದ. ಇಲ್ಲ ಇಲ್ಲ, ನಾನು ನಿದ್ದೆಲಿ ಹಾಗೆ ಮಾಡಿರೋದು. ನೀವ್ಯಾಕೆ ಇಲ್ಲಿ ಮಲಗಿದ್ದು? ಸೊಪ್ಪು ಹಾಕಿದಳು. ನಾನು ಅಜ್ಜಿ ಮಡಿಲಲ್ಲಿ ಮಲಗಿದ್ದೆ, ಹಾಗೆ ನಿದ್ದೆ ಹೋಗಿದೆ, ಕಣ್ ತಪ್ಪಿಸಿ ನುಡಿದ. ಸರಿ ಸರಿ, ಎಲ್ಲ ಮಾಫಿ, ಹೋಗಿ ಎಂದು ಎದ್ದಳು. ಅವನು ಫ್ರೆಶ್ ಅಪ್ ಆಗಿ ಬಾಲ್ಕನಿಗೆ ನಡೆದ. HP ಎಂದಳು ನಾಲಿಗೆ ಕಚ್ಚಿಕೊಂಡು. ಸಾರಿ, ನೀವೀಗ ಗೌರವಯುತ ವ್ಯಕ್ತಿ ಎಂದು ಅವನ ಬಳಿ ನಡೆದಳು. ಹಾಗೇನಿಲ್ಲ, ನನ್ನ ಜೊತೆ ಮೊದಲು ಹೇಗಿದ್ದೋ ಹಾಗೇ ಇರು, ಅಲ್ಲಿಂದ ಲೆಫ್ಟ್ ಮಾಡುತ್ತಾ ನುಡಿದ. ಓಕೆ ಎಂದು ಇನ್ನೂ ಅಲ್ಲಿಯೇ ನಿಂತಿದ್ದಳು. ಯಾಕೆ ನನ್ನ ಮೇಲೆ ಕ್ರಶ್ ಆಗಿದೆಯಾ ಹೇಗೆ? ನನ್ನ ಬಾಡಿ ನೋಡ್ಕೊಂಡು ನಿಂತಿದೆಯಾ? ಕಣ್ಣು ಮಿಟುಕಿಸಿ ಕೇಳಿದ. ಥೂತು ಇಲ್ಲಪ್ಪ, ಶಾಂತಂ ಪಾಪಂ. ಇದು ಹೇಗೆ ಮಾಡೋದು ನನಗೂ ಹೇಳ್ಕೊಡಿ. ಅದನ್ನೇ ನೋಡಿದ್ದೆ ಎಂದು ವೇಟ್ ಲಿಫ್ಟರ್ ಕಡೆ ಕೈ ತೋರಿಸಿದಳು. ಇದು ನಿನ್ನ ಕೈಯಲ್ಲಾಗಲ್ಲ, ಹೋಗು, ಬೇರೆ ಕೆಲಸ ಇದ್ದರೆ ನೋಡ್ಕೊ ಎಂದವ ತನ್ನ ಕೆಲಸ ಮುಂದುವರೆಸಿದ್ದ. ಇಲ್ಲ, ನನಗೂ ಹೇಳ್ಕೊಡಿ, ಶಕ್ತಿ ಬೇಕು, ನಾನು ಕಲಿತೀನಿ ಪ್ಲೀಸ್ ಎಂದವಳ ಮನೆಗೆ ಮನಿದು ವೇಟ್ ಲಿಫ್ಟರ್ ಅವಳ ಕೈಗೆತ್ತಿ ಪುಸುಕ್ಕನೆ ಕೆಳಗೆ ಬಿಟ್ಟಳು. ನಾನು ಹೇಳಿಲ್ವಾ ಇದೆಲ್ಲ ನಿನಗಾಗಲ್ಲ ಎಂದು? ತಿನ್ನೋದು ನೋಡು, ಹೋಗು, ಅದೊಂದಾಗೋದು ನಿನ್ನ ಕೈಯಿಂದ ಎಂದ ನಗುತ್ತಾ. ಇಲ್ಲ ಇಲ್ಲ, ಹೇಳ್ಕೊಡಿ ಪ್ಲೀಸ್, ತುಟಿ ಉಬ್ಬಿಸಿ ಕೇಳಿದಳು. ಸರಿ ನೀನು ಇಟ್ಕೋ, ನಾನು ಹೆಲ್ಪ್ ಮಾಡ್ತೀನಿ ಅಂದವ ಅವಳ ಕೈ ಪಕ್ಕ ಕೈ ಇಟ್ಟ. ಪೂರ್ತಿ ಭಾರ ಅವನೇ ಇಟ್ಟುಕೊಂಡು ಅವಳಿಗೆ ಒಂಚೂರು ಭಾರ ಬಿಟ್ಟ. ಹಗುರವಾಗಿ ಎತ್ತಿದಳು. ಆ ಆಟದ ನಡುವೆ ದೇಹಗಳೆರಡು ಸ್ಪರ್ಶಿಸಿದ್ದು ಅವನ ಗಮನಕ್ಕೆ ಬಂದರೂ ಅವಳಿಗೆ ಕಲಿಯುವ ಉತ್ಸಾಹ. ನೋಡಿದರೆ ನಾನು ಹೇಗೆ ಎತ್ತಿದೆ ಎಂದಳು. ಅದನ್ನು ಬಿಟ್ಟು ಅವನೆಡೆ ತಿರುಗಿದಳು. ಅವನ ಅತಿ ಸಮೀಪ ಇದ್ದಾಳೆ. ಉಸಿರು ಹೋಗುವಷ್ಟು ಜಾಗ ಬಿಟ್ಟರೆ ಅಲ್ಲಿನ್ನೇನು ಹೆಚ್ಚು ಜಾಗವಿಲ್ಲ. HP ದೂರ ಸರೀರಿ, ಇದೇನಿಷ್ಟು ಹತ್ತಿರ ಬಂದಿದ್ದೀರಾ? ಅವಳದೇ ತಪ್ಪಿದ್ದರೂ ಸುಧಾರಿಸಿಕೊಂಡು ನೋಡಿದಳು. ಲೇ, ನೀನಿದನ್ನು ಬಿಟ್ಟು ನನ್ನ ಕಡೆ ಯಾಕೆ ತಿರುಗಿದ್ದು? ಕೈ ನೋಯ್ತಿದೆ, ಮೆಲ್ಲ ಅದರ ಕಡೆ ತಿರುಗು ಎಂದವ ನಿಧಾನವಾಗಿ ಕೈಗಿಳಿಸಲು ನೋಡಿದ.
ಇಲ್ಲ, ನನಗೆ ಆಗ್ತಿಲ್ಲ. ಅವಳಿಗೇನು ಗೊತ್ತು ಅವನೇ ಇನ್ನಷ್ಟು ಹತ್ತಿರ ಮಾಡಿಕೊಂಡಿದ್ದಾನೆಂದು. ಸರಿ, ನೀನು ನನ್ನ ಹಿಡ್ಕೊಂಡು ಕೊಂಚ ಹಿಮ್ಮುಖವಾಗಿ ಬಾಗು, ನಾನು ಕೆಳಗೆ ಇಡ್ತೀನಿ ಎಂದವನ ಮಾತಿಗೆ ಒಪ್ಪಿಗೆ ನೀಡಿ ನಿಧಾನವಾಗಿ ಹಿಮ್ಮುಖವಾಗಿ ಬಾಗಿದಳು. ಅವಳ ಮೇಲೆ ಮೆಲ್ಲಗೆ ಬಾಗುತ್ತಾ ವೇಟ್ ಕೆಳಗಿಟ್ಟ. ಉಫ್, ಮೇಲೆ ಏಳಿ ಎಂದು ಅವಳು ಹೇಳಿದ ಮೇಲೆ ಪೊಲೀಸ್ ಸಾಹೇಬರು ಇಹಕ್ಕೆ ಬಂದಿದ್ದು. ನೋಡಿ ರಜತ್, ನಿಮ್ಮ ಹತ್ರ ಪಂಚಿಂಗ್ ಬ್ಯಾಗ್ ಇದೆಯಾ? ಅವನಿಂದ ದೂರ ಸರಿದು ಕೇಳಿದಳು. ಯಾಕಿವತ್ತು ಏನೇನೋ ಕೇಳ್ತಿದೀಯಾ? ಅವನಿಗೂ ಗೊಂದಲ. ಯಾವತ್ತೂ ಈ ಕಡೆ ತಲೆ ಹಾಕದವಳು ಇಂದು ಈ ರೀತಿ ಕೇಳುತ್ತಿರುವುದು. ನಾನು ಪ್ರಾಕ್ಟೀಸ್ ಮಾಡಬೇಕು. ಅವಳೇನೋ ನಿರ್ಧರಿಸಿದ್ದಾಳೆ, ಏನು ಮಾಡಲು ಹೊರಟಿದ್ದಾಳೋ. ಏನು ಪ್ರಾಕ್ಟೀಸ್ ಮಾಡಬೇಕು, ಏನಕ್ಕೆ ಮಾಡಬೇಕು? ತುಸು ನಗುತ್ತಾ ತನ್ನ ಕೆಲಸ ಮುಂದುವರಿಸಿದ. ಅದೆಲ್ಲ ನಿಮಗೆ ಹೇಳಬೇಕಾಗಿಲ್ಲ, ಮೂತಿ ಉಬ್ಬಿಸಿ ನುಡಿದಳು. ಇಲ್ಲ, ನನ್ನ ಬಳಿ ಇಷ್ಟೇ ಇರೋದು, ಒಂದು ವೇಟ್ ಲಿಫ್ಟರ್, ಇನ್ನೊಂದು ಮ್ಯಾಟ್ ಎಂದ. ನಿಮಗೆ ಸೆಲ್ಫ್ ಡಿಫೆನ್ಸ್ ಬರುತ್ತಾ? ಅವಳ್ಯಾಕೋ ಇಂದು ಅವನನ್ನು ಬಿಡುವಂತೆ ಕಾಣುತ್ತಿಲ್ಲ. ಲೇ, ಇವತ್ತು ಏನಾಗಿದೆ ನಿನಗೆ? ಬೇಗ ಎದ್ದಿದ್ದಕ್ಕೆ ತಲೆ ಕೆಟ್ಟಿದೆಯಾ ಅಥವಾ ಕನಸು ಕಾಣ್ತಿದೆಯಾ ಎಂದು ನಗುತ್ತಾ ಕೋಪವೇ ಬಂದಿತ್ತು ಹುಡುಗಿಗೆ. ನಿಮಗೆ ಬರುತ್ತೋ ಬರಲ್ವೋ ಅಷ್ಟೇ ಹೇಳಿ ಎಂದು ಮೂತಿ ಕೆಂಪು ಮಾಡಿಕೊಂಡು ನುಡಿದವಳು ನೋಡಿ ಮುದ್ದಿಕ್ಕಿತ್ತು ಬಂದಿತ್ತು ಅವನಿಗೆ. ಲೇ ಲೂಸು, ನಾನು ಪೊಲೀಸ್ ಟ್ರೈನಿಂಗ್ನಲ್ಲಿ ಹೇಳ್ಕೊಡ್ತಾರೆ ಕಣೆ, ಬರುತ್ತೆ ಎಂದು ಅವಳ ನಡು ಬಳಸಿ ಹತ್ತಿರ ಎಳೆದುಕೊಂಡ. ಪ್ಲೀಸ್ ಪ್ಲೀಸ್ ಹೇಳ್ಕೊಡಿ, ಪೂಸಿ ಹೊಡೆಯುತ್ತಾ ಅವನ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟಳು. ತಾನೇನು ಮಾಡುತ್ತಿರುವೆ ಎಂಬ ಅರಿವಿಲ್ಲ ಅವಳಿಗೆ. ಚಿಕ್ಕ ಹುಡುಗನಿಗೆ ಪೂಸಿ ಹೊಡೆಯುವಂತೆ ಮಾಡುತ್ತಿದ್ದಾಳೆ. ಅವನಂತೂ ಅವಳಿಂದ ಸಿಕ್ಕ ಮೊದಲ ಮುತ್ತಿಗೆ ಕಳೆದು ಹೋಗಿದ್ದಾನೆ. ಇಹಕ್ಕೆ ಬರಲು ಮರಳಲು ನಿಮಿಷಗಳೇ ಕಳೆದವು. HP ಹೇಳ್ಕೊಡಿ. ಸರಿ ಬಾ ಎಂದವಳ ಅವಳ ಕೈ ಹಿಡಿದು ಹಿಂದೆ ತಿರುಗಿಸಿದ. ಹಿಂದಿನಿಂದ ಬಳಸಿ ಕೊರಳಲ್ಲಿ ಮುಖಬಿಟ್ಟ. ಏನೇನು ಮಾಡ್ತಿದ್ದೀರಾ ಎಂದಳು ನಿಜಕ್ಕೂ ಗಾಬರಿಯಾಗಿದ್ದಾಳೆ. ಹೀಗೆ ಸಡನ್ನಾಗಿ ಅಟ್ಯಾಕ್ ಮಾಡಿದಾಗ ಹೀಗೆ ಹೆದರುವುದು ಬಿಟ್ಟು ಕೂದಲಿಗೆ ಕೈ ಹಾಕಿ ಕಾಲನ್ನು ತುಳಿಯಬೇಕು, ಹೊಟ್ಟೆಗೆ ಮೊಣಕೈಯಿಂದ ಗುದ್ದಬೇಕು ಎಂದ. ಹೀಗ ಎಂದು ಮೆಲ್ಲಗೆ ಹೊಡೆದಳು. ಇಷ್ಟು ಮೆಲ್ಲಗೆ ಹೊಡೆದರೆ ಅವನಿಗೆ ಮಸಾಜ್ ಮಾಡಿದಾಗತ್ತೆ ಎಂದು ನಕ್ಕ. ನಂಗೊತ್ತು ನಿಮಗೆ ನೋವಾಗುತ್ತೆ ಅಂತ ಅಷ್ಟೇ. ಹೋ ಸರಿ, ಇವಾಗ ಮುಂದಿನಿಂದ ತಬ್ಬಿ ಈ ಥರ ಕಿಸ್ ಮಾಡೋಕೆ ಬಂದರೆ ಎಂದವ. ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ತುಟಿ ಹತ್ತಿರ ತುಟಿ ತೆಗೆದುಕೊಂಡು ಹೋದ. ಈ ಥರ ಡಿಚ್ಚಿ ಹೊಡಿಬೇಕು ಎಂದು ಲೈಟಾಗಿ ತಲೆ ತಾಗಿಸಿದ. ಈ ಥರ ನಡು ಹಿಡಿದರೆ ಒದೆಯಬಾರದ ಜಾಗಕ್ಕೆ ಒದೆಯಬೇಕು ಎಂದವ. ಸದ್ಯಕ್ಕೆ ಒಬ್ಬ ಟೀಚರ್ ತನ್ನ ಹೆಂಡತಿಗೆ ಮಾನರಕ್ಷಣೆ ಬಗ್ಗೆ ಹೇಳಿಕೊಡುತ್ತಿದ್ದಾನೆ. ಸಾಕು, ಇನ್ನು ಹೇಳಿಕೊಡಬೇಕಾ? ನಿನಗೀಗ ಏನೂ ಆಗಲ್ಲ ಬಿಡು. ನಿನ್ನ ನೋಡಿದರೆ ಯಾವ ಹುಡುಗ ತಾನೇ ಹತ್ತಿರ ಬರ್ತಾನೆ? ನಿನ್ನ ಹುಡುಗಿ ಅನ್ಸೋದೇ ಇಲ್ಲ. ಅನ್ಸಿದ್ರೂ ನಿನ್ನ ಬಾಯಿಗೆ ಹೆದರಿ ಓಡೋಗ್ತಾರೆ. ಅಂತೂ ಮೀರಿ ನಿನ್ನ ಮೇಲೆ ಕಣ್ಣು ಹಾಕೋರು ಆ ರಮೇಶ ಅಂತ ಅಂಕಲ್ಗಳಷ್ಟೇ. ಅವರಿಗೆ ನಿನ್ನ ಒಂದು ಹೊಡೆತ ಸಾಕು ಇಹ ಲೋಕ ತ್ಯಜಿಸೋಕೆ, ಜೋರಾಗಿ ನಗುತ್ತಾ ಹೇಳಿದ. ಆದರೆ ಮನಸ್ಸಿನಲ್ಲಿ ನಿನಗೇನಾಗಲು ನಾನು ಬಿಡಲ್ಲ, ಯಾವಾಗಲೂ ನಿನ್ನ ಬೆನ್ನೆಲುಬಾಗಿ ನಾನಿರ್ತೀನಿ ಎಂದುಕೊಂಡು ಅವಳು ಉತ್ತರದ ನಿರೀಕ್ಷೆಯಲ್ಲಿದ್ದ. ಅವಳ ಕೋಳಿ ಜಗಳವೇ ಅವನಿಗೆ ಇಷ್ಟ.
ನೀನೇ ಒಂದು ಮುದ್ದು ಪೆದ್ದು ರಾಜ್ಕುಮಾರಿ, ಚಂದ್ರನ ತುಂಡೊಂದು ಬಂದಿದೆಯಂತೆ ಭೂಮಿಗೆ ಜಾರಿ. ಯಾವುದೇ ಕಷ್ಟ ಬರಲು ಬಿಡುವೆನಾ ನಾನಿನ್ನ ಬಳಿಗೆ, ನಿನ್ನ ಉಸಿರಂತೆ ಕಾಯುವೆ ಈ ಜೀವ ಇರುವವರೆಗೆ. ಲೇ ಧೃತಿ, ನಿಮ್ಮ ರೊಮ್ಯಾನ್ಸ್ ರೂಮಲ್ಲಿ ಇಟ್ಕೊಳ್ರೆ, ಇದು ಬಾಲ್ಕನಿ, ರೋಡಲ್ಲಿ ಹೇಗೆ ಬೇಕೋ ಹಾಗೆ ಬಂದವರೆಲ್ಲ ನಿಮ್ಮನ್ನೇ ನೋಡ್ತಿದ್ದಾರೆ. ಭಾಗ್ಯಮ್ಮ ಕೆಳಗಿನಿಂದ ಎಚ್ಚರಿಸಿದ ಮೇಲೆ ತಿಳಿದಿದ್ದು ಅವಳಿನ್ನೂ ಅವನ ಸುದೀರ್ಘದಲ್ಲಿ ಇದ್ದಾಳೆಂದು. ನನ್ನ ಹೆಂಡತಿ ನನ್ನಿಷ್ಟ ಬಿಡಿಯಕ್ಕ ಎಂದು ಅವನು ಹಾಸ್ಯ ಪಟಾಕಿ ಹಾರಿಸಿದ. ಬಿಡಿ, ನಾನು ಹೋಗ್ತೀನಿ ಎಂದವಳು ಅವನು ಬಿಟ್ಟ ತಕ್ಷಣ ಅವನೆಡೆ ತೋರು ಬೆರಳು ತೋರಿಸಿ ಬಾತ್ರೂಮ್ ಹೊಕ್ಕಳು. ಈ ಹುಡುಗಿ ಯಾಕೆ ಇವತ್ತು ನನ್ನ ತಲೆ ಕೆಡಿಸ್ತಿದ್ದಾಳೆ ಎಂದವ ಡಿಪ್ಸ್ ಹೊಡೆಯುತ್ತಿದ್ದ ಮ್ಯಾಟ್ ಮೇಲೆಯೇ ಮಲಗಿ ಕನಸು ಕಾಣುತ್ತಿದ್ದ. ಸ್ನಾನ ಮುಗಿಸಿ ಕೆಳಗೆ ನಡೆದಳು. ಮೆಲ್ಲ ಮೆಲ್ಲಗೆ ಕೆಳ ಹೆಜ್ಜೆ ಇಟ್ಟು, ಅಜ್ಜಿ ನನಗೆ ಅಡುಗೆ ಹೇಳ್ಕೊಡು. ಅಡುಗೆ ಮಾಡುತ್ತಿದ್ದ ಅಜ್ಜಿ ತಬ್ಬಿ ಕೇಳಿದಳು. ಇದ್ಯಾಕೆ ಇವತ್ತು ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟಿದ್ದಾನೆ ಎಂದು ತರಕಾರಿ ಹೆಚ್ಚುತ್ತಿದ್ದರು ಅಜ್ಜಿ. ಎಲ್ಲ ಬೈತಾರೆ ಅಜ್ಜಿ, ನಿಮ್ಮನ್ನು ಚೆನ್ನಾಗಿ ನೋಡೋದು ಬಿಟ್ಟು ನಿಮ್ಮ ಕೈಯಲ್ಲಿ ಕೆಲಸ ಮಾಡ್ಕೊಳ್ತಿದ್ದೀನಿ ಅಂತ. ಇವತ್ತು ರಜೆ, ಅದಕ್ಕೆ ಹೇಳ್ಕೊಡಿ ಎಂದು ಹಠಕ್ಕೆ ಬಿದ್ದಳು. ನಾನು ನಿನ್ನ ಜೊತೆ ಮಾತಾಡಲ್ಲ, ನಿನ್ನೆ ನಾನು ಕರೆದು ನನ್ನ ಕಡೆ ನೋಡಿಲ್ಲ ಎಂದು ಸುಳ್ಳೆ ಮೂತಿ ಉಬ್ಬಿಸಿದರು. ಮೊಮ್ಮಗಳ ಮೇಲೆ ಕೋಪ ಇಲ್ಲ ಸಲ್ಲದ್ದು. ಅಜ್ಜಿ ಪ್ಲೀಸ್. ಅವರ ಸೆರೆಗಿಡಿದು ಚಿಕ್ಕ ಮಗುವಿನಂತೆ ಹಿಂದೆ ತಿರುಗುತ್ತಿದ್ದಾಳೆ. ಅವಳ ಮುಂದಿನ ನಡೆ ತಿಳಿಯಬೇಕಾದವರು ಗೌರಿ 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 ಗೌರಿ, ನನ್ನ ಎದೆ ತುಂಬ ನಿನ್ನ ನಾಮ ಸ್ವರ ಕೇಳೆ ಗೌರಿ, ಊರ ಮುಂದೆ ನಿಲ್ಲ ಹೆಣ್ಣು ನಿನ್ನ ಮುಂದೆ ಅಳೋದ್ಯಾಕೆ, ಕಂಡೆ ಕಂಡೆ ನಾ ಗೌರಿ ಮಗವ, ಕಂಡೆ ಕಂಡೆ ನಾ ಗೌರಿ ಮಗವ. ತನ್ನ ಅಸ್ತ್ರ ಬಳಸಿದಳು. ಇದೊಂದು ಚಂದ ಮಾಡ್ತೀರಾ ಇಬ್ಬರು ಎಂದು ತಿರುಗಿದರು. ನಾ ಇರುವವರೆಗೂ ನಾನೇ ಅಡುಗೆ ಮಾಡ್ತೀನಿ, ನಾನು ನಿನ್ನ ಮಹಾರಾಣಿ ಥರ ಬೆಳೆಸಿದ್ದೀನಿ, ನೀನು ರಾಣಿ ಥರ ಇರು ಎಂದು ಅವಳ ಹಣೆಗೆ ಮುತ್ತಿಟ್ಟರು. ಅಜ್ಜಿ, ನೀನಿಂಥ ಮಾತಾಡೋಂಗಿಲ್ಲ, ನನ್ನ ಮೇಲೆ ಆನೆ, ಇವಾಗ ಹೇಳ್ಕೊಡಿ, ನಾನು ಚಿಕ್ಕ ಮಗು ಅಲ್ಲ. ಅವಳ ಕೊರಗಿಳಿಗೆ ಒಪ್ಪಿದರು. ತಗೋ ಈ ತರಕಾರಿ ಹೆಚ್ಚು ಎಂದು ಕೊಟ್ಟರು. ಅರ್ಧ ಈರುಳ್ಳಿ ಹೆಚ್ಚುವ ಹೊತ್ತಲ್ಲೇ ಕಣ್ಣಲ್ಲಿದ್ದ ನೀರೆಲ್ಲ ಖಾಲಿ. ಅದಕ್ಕೆ ಹೇಳಿದ್ದು ಬಿಡು ಎಂದು ತರಕಾರಿ ಕೈಗೆತ್ತಿಕೊಂಡರು. ಅಮ್ಮಮ್ಮ, ನಮ್ಮ ದುರ್ಗವ್ವ ಎಲ್ಲಿ? ಬೆಳಿಗ್ಗೆಯಿಂದ ಕಾಣಿಸ್ತಿಲ್ಲ ನಗುತ್ತಾ ಅಡಿಗೆ ಮನೆ ಬಾಗಿಲಲ್ಲಿ ನಿಂತು ಕೇಳಿದ್ದ ರಜತ್. ಯಾಕಪ್ಪ ರಾಜ, ಇಲ್ಲೇ ಇದ್ದಾಳಲ್ಲ ಅವಳತ್ತ ತಿರುಗಿ ನೋಡಿದರು. ಇಲ್ಲ ಅಮ್ಮಮ್ಮ, ಇವಳ್ಯಾರೋ ಬೇರೆ ಹುಡುಗಿ, ಬೆಳಿಗ್ಗೆಯಿಂದ ವಿಚಿತ್ರವಾಗಿ ಆಡ್ತಿದ್ದಾಳೆ ಎಂದವ ಮೀಸೆ ಅಡಿಯಲ್ಲಿ ನಗುತ್ತಿದ್ದ. ನನ್ನ ತಂಟೆಗೆ ಬಂದರೆ ಸರಿ ಇರಲ್ಲ, ನೀವು ಹೇಳಿಕೊಟ್ಟ ಅಸ್ತ್ರ ನಿಮ್ಮ ಮೇಲೆ ಟ್ರೈ ಮಾಡ್ತೀನಿ ತೋರು ಬೆರಳು ತೋರಿಸಿ ನುಡಿದಳು. ಬೆಳಿಗ್ಗೆ ಕೋಪ ಇನ್ನೂ ಸ್ಟಾಕ್ ಇದೆಯಲ್ಲ? ಹೋ, ನಾನು ನಿಮ್ಮ ಬಗ್ಗೆ ಮಾತಾಡಿಲ್ಲ Miss Dhriti, sorry Mrs Dhriti Rajat Patel ಎಂದವ ಇನ್ನೂ ನಗುತ್ತಾ. ನಿನ್ನ ಎಂದು ಅಜ್ಜಿ ಕೈಯಿಂದ ಚಾಕು ಕಸಿದು ಅವನಡೆ ಓಡಿದಳು. ಅವನು ಕೂಡ ಓಡಿದ. ಒಂದು ಸುತ್ತ ಮನೆಯೆಲ್ಲ ಸುತ್ತಿ ಅಡಿಗೆ ಮನೆಗೆ ಬಂದರು. ನಿಲ್ಲು HP ಎಂದು ಓಡುತ್ತಿದ್ದವಳಿಗೆ ಸುಸ್ತಾಗಿದೆ, ಹಿಡಿ ನೋಡೋಣ ಎಂದವ ಅಜ್ಜಿ ಹಿಂದ ಅಡಗಿದ. ಬೇಡ ನೋಡಿ, ನಿಜವಾಗೂ ಚುಚ್ಚಿಬಿಡ್ತೀನಿ, ಚುಚ್ಚು ನೋಡೋಣ. ನಿಮ್ಮಿಬ್ಬರ ಆಟ ಆಮೇಲೆ ಇಟ್ಕೊಳ್ಳಿ, ನನಗೆ ಚಾಕು ಕೊಡಿ, ಅಡುಗೆ ಮಾಡಬೇಕು, ನಿಮ್ಮಿಬ್ಬರ ರಜೆ ನನಗಲ್ಲ ಎಂದು ಚಾಕು ಕಸಿದರು. ಲೇ ಮೊದಲು ಹಾಲಿಳಿಸು, ಉಕ್ಕಿದೆ ಎಂದು ಗ್ಯಾಸ್ ಕಡೆ ನೋಡಿದ. ನಂಗೊತ್ತು ಎಂದು ಮೂತಿ ತಿರುವಿದಳು.
ಬರಿಗೈಯಲ್ಲಿ ಪಾತ್ರೆ ಹಿಡಿದಳು. ಅಜ್ಜೀ ಎಂದು ಚಿತ್ಕಾರ ಹಾಕಿದಂತೆ ಅವಳತ್ತ ನೋಡಿದರು ಇಬ್ಬರು. ಕೈ ಸುಟ್ಟುಕೊಂಡವಳು ಪಾತ್ರೆ ಕಾಲ ಮೇಲೆ ಹಾಕಿಕೊಂಡಳು. ಕ್ಷಣದಲ್ಲೇ ನಡೆದ ಅಚಾತುರ್ಯಕ್ಕೆ ಎಲ್ಲರಿಗೂ ಶಾಕ್. ಲೇ ಏನೇ ಮಾಡ್ಕೊಂಡೆ ಎಂದು ಅಜ್ಜಿ ಅವಳ ಬಳಿ ಬರುವ ಮುನ್ನವೇ ಓಡಿ ಅವಳನ್ನು ಎತ್ತಿಕೊಂಡು ಬಂದವ ಬೆಡ್ ಮೇಲೆ ಕೂರಿಸಿದ. ಯಾರಾದರೂ ಬರೀ ಕೈಯಲ್ಲಿ ಬಿಸಿ ಪಾತ್ರೆ ಮುಟ್ತಾರೇನೆ ಎಂದು ಅಜ್ಜಿ ಬೈಯುತ್ತಾ ಕಣ್ಣೀರು ಸುರಿಸುತ್ತಿದ್ದರು. ತಲೆಯಲ್ಲಿ ಏನು ತುಂಬಿಕೊಂಡಿದ್ಯಾ? ಕೈ ಅಷ್ಟೇ ಅಲ್ಲ, ಕಾಲ ಮೇಲೂ ಸುರಿಸಿಕೊಂಡೆ ಎಂದವ ಸುಟ್ಟ ಗಾಯಕ್ಕೆ ಆಯಿಂಟ್ಮೆಂಟ್ ಹಚ್ಚುತ್ತಿದ್ದ ನವಿರಾಗಿ ಉರುಬುತ್ತಾ. ಅವಳು ಯಾರಿಗೂ ಉತ್ತರಿಸಲಿಲ್ಲ. ಅವರಿಬ್ಬರ ಕಾಳಜಿಗೆ ಕಣ್ತುಂಬಿ ಬಂದಿತ್ತು ಅವಳಿಗೆ. ತುಂಬ ಉರಿತಾ ಇದೆಯಾ? ಇನ್ನೂ ಸ್ವಲ್ಪ ಹೊತ್ತು, ಆಮೇಲೆ ತಣ್ಣಗಾಗುತ್ತೆ. ಬುದ್ಧಿನೇ ಇಲ್ಲ ನಿಂಗೆ, ಯಾವಾಗಲೂ ಏನಾದರೂ ಮಾಡ್ಕೊತಾನೆ ಇರ್ತೀಯ, ಬರೀ ಆತುರ. ಆದರೂ ಸಾರಿ ಕಣೆ, ನಾನೇ ಅಲ್ವಾ ತೆಗೆಯೋಕೆ ಹೇಳಿದ್ದು ಎಂದವನು ಕಣ್ತುಂಬಿಕೊಂಡಿದ್ದಾನೆ.
ಜೋಪಾನ ಜೋಕೆ ಜೋಪಾನ, ನನ್ನ ಹೃದಯ ಕದಿಯೋ ಕಳ್ಳ ಬಂದ ಜೋಪಾನ, ಸೋತೇನಾ ಪೂರ್ತಿ ಸೋತೇನಾ.
ಇದೊಂದೇ ಹಾಡು ಆ ಕ್ಷಣಕ್ಕೆ ನೆನಪಾಗಿದ್ದು ಅವಳಿಗೆ.
ಯಾರೋ ನಾನು ಯಾರೋ ನೀನು, ನಂಗು ನಿಂಗು ಮುಂದೆ ಏನು, ಯಾರೋ ನಾನು ಯಾರೋ ನೀನು, ನಂಗು ನಿಂಗು ಮುಂದೆ ಏನು.
ತನ್ನಲ್ಲೇ ಮೂಡಿದ ಪ್ರಶ್ನೆಗೆ ಸದ್ಯಕ್ಕೆ ಅವಳ ಹತ್ತಿರ ಉತ್ತರವಿಲ್ಲ. ಅತಿ ಶೀಘ್ರದಲ್ಲೇ ಅವಳಿಗೆ ಉತ್ತರ ಸಿಗುವುದರಲ್ಲಿ ಇತ್ತು. ಮತ್ತೆ ಸಿಗುವ. ನಿಮ್ಮ ಮುದ್ದಾದ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.